ಇವಾಗಲೂ ಆಗಬಾರ್ದು. ಬಹಳ ನೋವಿನ ಸಂಗತಿ, ನೋವಿನ ಸಂಗತಿ.
ಹಿಂದೆ ಮಾತಾಡ್ಬೇಡ್ರಿ. ಡೌನ್ ಮಾಡಿ ಸರ್, ಡೌನ್ ಮಾಡ್ರಿ ಲೋಗೋ.
ನಿಜವಾಗ್ಲೂ ಬಹಳ ಸಣ್ಣ ವಯಸ್ಸು ಮಕ್ಕಳು
ಓಕೆ
ಸ್ವಲ್ಪ ಅಡಲ್ಲ ನಿಂದ್ರಿ ನೀವು.
ಈ ರೀತಿ ಆದತ್ನ್ಯಾಗ, ಮಕ್ಕಳಿಗೆ ಆದತ್ನ್ಯಾಗ ತಂದೆ ತಾಯಿಗಾಗಂಥ ನೋವು ಸಣ್ಣ ನೋವಲ್ಲ. ನಿಜವಾಗ್ಲೂ ಇಂಥ ದುರಂತ ಆಗಬಾರ್ದು. ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಹಾಗೇ ಆಗುತ್ತೆ, ಮಾಡೇ ಮಾಡ್ತೀವಿ. ಅದಕ್ಕೆ ಯಾವುದೇ ಹಿಂದೆ ಮುಂದೆ ನೋಡೋಂಥ ಪ್ರಶ್ನೆಯೂ ಇಲ್ಲ. ಅದಕ್ಕೆ ಸರ್ಕಾರದಿಂದ ಏನೇನು ಮಾಡಬೇಕಾಗತ್ತೆ ಅದನ್ನು ನಾವು ಅವರಿಗೆ, ತಂದೆ ತಾಯಿಗೆ ನಾವು ಎಷ್ಟೇ ಹೇಳಿದ್ರು ಜೀವ ತಂದು ಕೊಡೋಂಥ ಅಂತೂ ಆಗಲಾರ್ದಂಥದ್ದು. ನಿಜವಾಗ್ಲೂ ಭಾಳ ನೋವಿನ ಸಂಗತಿ. ಅದಕ್ಕೆ ಸರ್ಕಾರದಿಂದ ಕೊಡುವಂಥದ್ದನ್ನು ಮತ್ತು ಅವರಿಗೆ ಸರ್ಕಾರ ಅವ್ರ ಜೊತೆಗಿದೆ, ಅವರ ರಕ್ಷಣೆಗಿದೆ. ಯಾರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ಸರ್, ಈಗ
ಅದಕ್ಕೆ ಏನೇನು ಕ್ರಮ ವಹಿಸಬೇಕು, ತನಿಖೆ ಪ್ರಾರಂಭ ಆಗಿದೆ, ತನಿಖೆ ಹಂತದಾಗಿದೆ. ತನಿಖೆ ವಿಚಾರದಾಗ ನಾವು ಇಂಟರ್ಫಿರೆನ್ಸ್ ಆಗಕ್ಕೆ ಬರೋಂಗಿಲ್ಲ. ಅದಕ್ಕೆ ಮುಖ್ಯ ನಮ್ಮ SP ಅವರಿಗೂ ಹೇಳಿದ್ದೀನಿ, DC ಅವರಿಗೂ ಮಾತಾಡಿದ್ದೀನಿ. ಆ ತನಿಖೆ ಹಂತದಾಗಿದೆ. ಯಾರ್ಯಾರು ಅರೆಸ್ಟ್ ಮಾಡಬೇಕು ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ನಿನ್ನೆ
ಅದಕ್ಕೆ ತನಿಖೆ ಹಂತದಾಗಿದೆ. ನಾನೇನು ಮಾತಾಡೋಕ್ಕಾಗಲ್ಲ. ಜಿಲ್ಲಾ ಮಂತ್ರಿಯಾಗಿ ಅಷ್ಟೊತ್ತಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅದನ್ನು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಇರುತ್ತೆ. ಅದನ್ನು ತನಿಖೆ ಮಾಡಿ ಯಾರು ತಪ್ಪು
ನಿನ್ನೆ
ಈಗ
ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗ
ಮೊಬೈಲ್ ಅವ್ರ ಮನೇಲಿ
ನಿನ್ನೆ
ಆರೋಪಿ ಹೇಳಿದ್ದು ಸರ್, ಅದು ಹೇಳಿಕೆ.
ಯಾರು ಅಲ್ಲ, ಆರೋಪಿ ಹೇಳಿಕೆ ಅವ್ರು ಹೇಳಿದ್ರು.
ಆರೋಪಿಯ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಆ ತರ ಹೇಳಿದಾನ, ಅದನ್ನ ಹೇಳೋದು.
ಆ ರೀತಿ ಯಾರು ಹೇಳ್ಬಾರ್ದು. ಈ ತನಿಖೆ ಹಂತದಾಗಿದೆ. ತನಿಖೆ ಆದ್ಮೇಲೆ ಎಲ್ಲದನ್ನು ಸರಿ ಮಾಡ್ತಾರೆ.
ಅಲ್ಲ, ನಿಮ್ಮ ಒತ್ತಡ, ರಾಜಕೀಯ ಒತ್ತಡ ಇದೆ ಸರ್ ಪೊಲೀಸರಿಗೆ?
ಈಗ ಯಾವುದು ಒತ್ತಡ ಇಲ್ಲ, ಏನೂ ಇಲ್ಲ.
ನ್ಯಾಯಯುತವಾಗಿ ಇದು
ಯಾರು ನ್ಯಾಯಯುತವಾಗಿ ತನಿಖೆ ಆಗತ್ತೆ ಅಂಥದ್ರೊಳಗೆ, ಆ ವಿಚಾರದೊಳಗೆ ನಿಜವಾಗ್ಲೂ ಆ ಫ್ಯಾಮಿಲಿ ಜೊತೆಗೆ ನಾವಿದ್ದೀವಿ, ಸರ್ಕಾರ ಇದೆ.
ಈಗ ನಾಳೆ ಕೊಪ್ಪಳ ಬಂದ್ ನಿನ್ನೆ ರಾಮ್
ಸರ್, ನಾನು ಒಂದೇ ವಿನಂತಿಯನ್ನು ಮಾಡ್ತೀನಿ.
ಬಂದಿದ್ರು ಸರ್ಕಾರ.
ತಂದೆ ತಾಯಿ ಮಕ್ಕಳನ್ನ ಕಳ್ಕೊಂಡು ದುಃಖದಾಗಿದ್ದಾರೆ. ಅವ್ರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡೋಣ. ಅವರಿಗೆ ಸರ್ಕಾರದಿಂದ ಏನು ಕೊಡಬೇಕಾಗೈತೆ ಅದನ್ನು ಕೊಡೋಣ. ಆದರೆ ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಅಂತೂ 100ಕ್ಕೆ 100 ಮಾಡೋಣ. ಅದನ್ನು ಬಿಟ್ಟು ನಾವು ಪ್ರತಿಭಟನೆ ಮಾಡೋದು ಮತ್ತೊಂದು ಎಲ್ಲರಿಗೂ ಹಕ್ಕಿದೆ. ಬಟ್ ನಾನು ವಿನಂತಿ ಮಾಡೋದ್ರಿಂದ ಅವರಿಗೆ ಸಾಂತ್ವನ ಹೇಳಿ ಆ ಕುಟುಂಬದ ಜೊತೆಗೆ ಇರೋಣ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ ಸರ್, ಇದು ರಾಜಕೀಯ
ರಾಜಕಾರಣ ಅನ್ನೋದನ್ನು ನಾನು ಇಲ್ಲಿ ಏನೂ ಮಾತಾಡೋಕ್ಕೆ ಇಷ್ಟಪಡಂಗಿಲ್ಲ. ಯಾರಿಗೆ ನೋವಾಗಿದೆ ಆ ನೋವಿನೊಳಗೆ ಭಾಗಿಯಾಗಿ ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ನಿನ್ನೆ ರಾಮುಲು ಆ
ನಮಗೆ ಇದು ಇವತ್ತು ಈಗ ನಾನು ಫೋಟೋ ಮತ್ತೊಂದು ನೋಡಿದ್ದೀನಿ.
ಗಾಂಜಾ ಕೇಸ್ನಾಗ ಯಾರು
ಅದಕ್ಕೆ ನಾನು ಅಧಿಕಾರಿಗಳ ಜೊತೆಗೆ
ಸರ್, ಸ್ಪೆಷಲಿ ಗಾಂಜಾ
ಸರ್, ಈಗ ಸರ್, ಜಿಲ್ಲೆಯಲ್ಲಿ ಗಾಂಜಾ ಸಿಕ್ಕಾಪಟ್ಟೆ, ಗಾಂಜಾದ್ದು
ಮಾತಾಡ್ತೀನಿ. ಆ ಜಿಲ್ಲೆಯಲ್ಲಿ ಅದನ್ನು ನಮಗೆ ಮಾಹಿತಿ ಬಂದಿದೆ. ಅದಕ್ಕೂ ಗಂಗಾವತಿ ಒಳಗೂ ಮತ್ತು ಇಲ್ಲೇ ಒಂದು ಇದೆ ಅಂತ
ಗಾಂಜಾ ಸ್ಪೆಷಲಿ.
ಸ್ಪೆಷಲ್ ಗಾಂಜಾದ ಬಗ್ಗೆ.
ನಮ್ಮ ಹತ್ರ ಈಗ ಅಧಿಕಾರಿಗಳೇ ಹೇಳಿದಾರೆ. ಅದ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸವನ್ನು ಮಾಡ್ತೀವಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.